ಹಲೋ, ಹಾ ನೋಡಿ, ನಿಮ್ಗೆ ಕೆಲವೊಂದು ವಸ್ತುಗಳನ್ನ ತೋರಿಸ್ತೀನಿ, ಸರಿನಾ? ಇವ್ ನೋಡ್ಬಿಟ್ಟು ಏನವು ಅಂತ ಹೇಳ್ಬೇಕು, ಹೆಸರು ಅದು ಗುರುತಿಸಿ. ಓಕೆ, ನೋಡಿ, ಇದೇನಿದು? Gas stove. ಇದು ಸಿಲಿಂಡರ್. ನೋಡಿ, ಇಲ್ಲಿ ನಿಜವಾದ ಸಿಲಿಂಡರ್ ಇದೆ. ಏನ್ ಹೇಳ್ರಿ ಇದು? ಹಾ, ನೈಜವಾದ ಸಿಲಿಂಡರ್ ಇದು, ತುಂಬಿರುವಂತ ಸಿಲಿಂಡರ್. ಅರ್ಥ ಆಯ್ತಾ? ಇದೇನಿದು? ಕೊಡ. Very good. ಇದು? Very good. ಇದು? ಬಾಕ್ಸ್.
ಚಮಚ,
ಚೌಟು, ಮುಚ್ಚುಳ, ಪಾತ್ರೆ ಮುಚ್ಚತಕ್ಕಂತಹ ಮುಚ್ಚುಳ, ಬಟ್ಟಲು. ಇದು ಇದನ್ನ ಟೀ ಸ್ಪೂನ್ ಅಂತ ಕರಿತೀವಿ. ಊಟ ಮಾಡೋ ತಟ್ಟೆ. ಇದು ಲೋಟ. ಇದು ಏನಂತೀರಿ ಇದನ್ನ? ಹಾ, ಚಪಾತಿ ರೊಟ್ಟಿ ಲಟ್ಟಿಸುವಂತಹ ಮಣಿ ಮತ್ತೆ ಲಟ್ಟಣಿಗೆ ಇದು. ಇದು ಚಪಾತಿ ಮಾಡ್ತಕ್ಕಂತಹ ಮಣಿ ಮತ್ತೆ ಇದು ಲಟ್ಟಣಿಗೆ.
ಮರ,
ಇದು ಏನಿದು? ಬಾಕ್ಸು.
ಕಸ ಮರ,
ಹಾ, ಕಸ ತುಂಬುವ ಮರ. ಇದು ಆ ನೆಲ ಒರೆಸ್ತಕ್ಕಂತಹ ಕೋಲು. ಇದು ಏನ್ ಮಾಡ್ತಾ ಇದ್ರ ಇಲ್ಲಿ? ಹ್ಮ್ ಕಸ ಗುಡಿಸ್ತಕ್ಕಂತ ಕಸ ಪೊರಕೆ ತೋರ್ಸಿದಲ್ವ ಎಲ್ಲ? ಹಾಗಾದ್ರೆ ಇವನ್ನೆಲ್ಲ ಎಲ್ಲಿ ಉಪಯೋಗಿಸ್ತೀವಿ ನಾವು? ಎಲ್ಲಿ ಉಪಯೋಗಿಸ್ತೀವಿ? ಮನೆಯಲ್ಲಿ. ನೋಡಿ, ಇದು ಅಡ್ಗೆ ಮಾಡ್ತಕ್ಕಂತಹ ಪದಾರ್ಥ ಸ- ವಸ್ತುಗಳಿವು. ಇವುಗಳನ್ನ ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡೋದಕ್ಕೆ ಬಳಸ್ತೀವಿ. ಇವನ್ನ ಕ್ಲೀನ್ ಮಾಡೋದಕ್ಕೆ, ಸ್ವಚ್ಛತೆ ಮಾಡೋದಕ್ಕೆ, ಕಸ ಗುಡ್ಸೋದಕ್ಕೆ ಮನೆಯಲ್ಲಿ ಬಳಸ್ತೀವಿ. ಇದೇ ರೀತಿ ಮನೆಯಲ್ಲಿ ಇನ್ನು ಏನೇನಿದಾವೆ ನೋಡಿ. ಅಲ್ಲಿದೆಯಲ್ಲ, ಅದೇನದು? ಮುಂದೆ ಅದು ಏನದು?
ಚೇರು,
ಚೇರು, ಕುರ್ಚಿ, ಅವು ಕೂಡ ಮನೆಯಲ್ಲಿ ಬಳಸ್ತಕ್ಕಂತಹ ವಸ್ತುಗಳು. ಅಲ್ಲಿದೆ ನೋಡಿ, ಅದು ಏನದು?
ಬೀರು,
ನೀರಿನ can, water can ಅದು ಅಲ್ವಾ?
ಬೀರು, ತೂಕಾಕರು, ಬೀರು,
ಹಾ, ಇದು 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 ಬೀರು ಅಂದ್ರೆ ಅಲ್ಮೇರ, ಗಾಡ್ರೇಜ್ ಬೀರು ಅದು. ಹಾ, ಆ ಕಡೆ ಹಿಂದೆ ಇದೆಯಲ್ಲ, ಅದು ರ್ಯಾಕ್. ಹಾ, ಇವೆಲ್ಲ ಗೃಹ ಬಳಕೆ ವಸ್ತುಗಳು. ಎಲ್ಲಿ ಉಪಯೋಗಿಸ್ತೀವಿ ಇವನ್ನೆಲ್ಲ?
ಮನೆಯಲ್ಲಿ.
ಮನೆಯಲ್ಲಿ ಉಪಯೋಗಿಸ್ತೀವಿ. ಹಾಗಾದ್ರೆ ಈ ವಾರದ ವಿಷಯ ಗೃಹ ಬಳಕೆ ವಸ್ತುಗಳು ಯಾವ್ಯಾವ ಅಂತ ನೀವು ಗುರುತಿಸಿ ಹೇಳಿದ್ರಲ್ವಾ? ಈಗ ಇದೇ ರೀತಿ ಇನ್ನೂ ಒಂದು ಚಟುವಟಿಕೆಯನ್ನ ಮಾಡೋಣ. ಕ್ಲಾಪ್ಸ್ ಹಾಕ್ರಿ ಎಲ್ಲ.